ಬಾ ಬಾ, ನೀನ್ ಬಾ ಹೇಳ್ತೇನೆ.
ಕೊಡ್ರಿ ಇದು. ಇಲ್ಲಿ ಇಟ್ಕೊಂಬಂದು ಕೊಡ್ರಮ್ಮ, ನೀವು ಹೋಗ್ರಮ್ಮ.
ಬರ್ತೀನಿ.
ಮಂಗಳಾರತಿ ಮಾಡ್ಬಿಡು.
ಕೈ ಮಾಡಬೇಡಿ. ಈ ಕಡೆ.
ಮಂಗಳಾರತಿ ತೊಡ್ರಲ್ಲ. ಆಯ್ತು.
ಒಂದು ನಿಮಿಷ, ಒಂದು ನಿಮಿಷ.
ಇವ್ರು ಆಧಾರ್ ಈ ಕಡೆ ಬರ್ರಿ.
ಇಲ್ಲಿ ತುಂಬ ಚೆನ್ನಾಗೇ ಏನೋ ಗೌರಿ ಗಣೇಶ ಹಬ್ಬ ಎರಡನ್ನೂ ಆಚರಿಸ್ತಾರೆ. ಅದರಲ್ಲೂ ಗೌರಿ ಅಂತೂ ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗೇ ಆಚರಣೆ ಮಾಡ್ತಾರೆ, ತುಂಬ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ನಂದು ಮದುವೆಯಾಗಿ ಎರಡನೇ ವರ್ಷ. ಪ್ರತಿ ವರ್ಷವೂ ಹೀಗೆ ತುಂಬ ವಿಜೃಂಭಣೆಯಿಂದ ಹಿಂಗೆ ಜನ ಸೇರಿಕೊಂಡು ಎಲ್ಲ ಮುತ್ತೈದೆಯರು ಬಂದು ಬಾಗ್ನ ಕೊಟ್ಟು ಎಲ್ಲ ಇದೇ ರೀತಿ ಆಚರಣೆ ಮಾಡ್ತಾರೆ ಅಂತ ನಮ್ಮ ಅತ್ತೆ ಹತ್ರ ಕೇಳ್ಪಟ್ಟಿದ್ದೀನಿ. ನಾದಿನಿ ಆಗಲಿ, ನಮ್ಮ ಅತ್ತೆ, ನಾವು ಎಲ್ಲರೂ ಒಟ್ಟಿಗೆ ಕೂಡಿ ಈ ಹಬ್ಬನ ಆಚರಣೆ ಮಾಡ್ತೀವಿ ಪ್ರತಿ ವರ್ಷವೂ. ಹಾಗೆ ಈ ವರ್ಷವೂ ಕೂಡ ಬಾಗ್ನ ಕೊಡೋಕ್ಕೆ ಅಂತ ಬಂದು ತಾಯಿ ದರ್ಶನ ಮಾಡಿ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಮೇಡಮ್, ಹೇಗೆ ಅನಿಸ್ತು ಮೇಡಮ್ ಈ ಹಬ್ಬ ಆಚರಣೆ ಮಾಡೋದ್ರಿಂದ ನಿಮಗೆ?
ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷವೂ ಈ ಥರ ಶ್ರಾವಣ ಮಾಸದಲ್ಲಿ ಎಲ್ಲರೂ ಜೊತೆ ಕೂಡ್ಬಿಟ್ಟು ಹಬ್ಬ ಆಚರಿಸೋದು ವರ್ಷಕ್ಕೊಂದ್ಸತಿ ಎಲ್ಲರಿಗೂ ಖುಷಿ ಆಗುತ್ತೆ. ಜೊತೆಗೆ ನಮ್ಮ ಸಂಪ್ರದಾಯ ಏನಿದೆ ಅದನ್ನು ನಾವು ಫಾಲೋ ಮಾಡಬೇಕಲ್ಲ, ಅದು ಮಾಡ್ಕೊಂಡು ಹೋದರೆ ನಮ್ಮ ಮುಂದಿನ ಪೀಳಿಗೆಗೂ ಇನ್ನೂ ಎಕ್ಸಾಂಪಲ್ ಆಗಿ ಚೆನ್ನಾಗಿ ಉಳಿಯುತ್ತೆ. ಅವ್ರಿಗೂ ನಾವು ಫಾಲೋ ಮಾಡೋಕ್ಕೆ ಹೇಳ್ಕೊಟ್ರೆ ನಮ್ಮ ಏನಂತಾರೆ ಫ್ಯೂಚರ್ ಚೆನ್ನಾಗಿರುತ್ತೆ.
ಬಾಗಿನದ ವಿಶೇಷತೆ ಏನು ಮೇಡಮ್? ಅದ್ರೊಳಗೆ ಏನೇನು ಇರ್ತವೆ?
ಬಾಗ್ನ ಅಂತಂದರೆ ಅದು ಶ್ರೇಷ್ಠ. ಮುತ್ತೈದೆಯರಿಗೆ ಏನು ಅರ್ಶಿನ ಕುಂಕುಮ, ಬಳೆ, ಆಮೇಲೆ ಐದು ಥರ ತರಕಾರಿ, ಹಣ್ಣುಗಳು ಮತ್ತು ಫಲ ಏನಂತ ಹೇಳ್ತಾರೆ ಅದು, ಜೊತೆಗೆ ನಾವೇನಾರೆ ಈ ಕರ್ಜಿಕಾಯಿ, ಚಕ್ಲಿ ಈ ಥರ ಏನೇನು ಮಾಡಿರ್ತೀವಿ ದೇವಿಗೆ ಎಲ್ಲ ಅವಳಿಗೆ ಖುಷಿ ಪಡ್ಸೋಕ್ಕೋಸ್ಕರ ಎಲ್ಲದನ್ನು ಕೊಟ್ಟು ಮಾಡಿ, ಅವಳು ಒಂದು ಮುತ್ತೈದೆ, ನಾವು ಒಂದು ಮುತ್ತೈದೆ, ಇಬ್ಬರೂ ಕೂಡಿ ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ತಗೊಂಡು ಅವಳಿಗೂ ಎಲ್ಲ ರೀತಿ ನೈವೇದ್ಯ ಮಾಡಿ ತುಂಬ ಬಾಗ್ನ ಕೊಟ್ಟು ಆಶೀರ್ವಾದ ತಗೋಬೋದು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ. ನಾವು ಮನೆಯಲ್ಲಿ ಬೆಳಿಗ್ಗೆನೇ ಎದ್ದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದು ಎಲ್ಲರಿಗೂ ಬಾಗ್ನ ಕೊಟ್ಟು, ಮಕ್ಳ ಕೈಯಲ್ಲೆಲ್ಲ ಸಣ್ಣ ಮಕ್ಕಳಿಗೆಲ್ಲ ಬಾಗ್ನ ಕೊಟ್ಟು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಪೂಜೆ ಮುಗಿಸ್ತಾ ಇದ್ದೀವಿ.
ಮೇಡಮ್, ಇವಾಗ ಬಾಗ್ನದಲ್ಲಿ ಏನೇನಿರುತ್ತೆ ಮೇಡಮ್? ಹೇಗೆ
ಬಾಗ್ನದಲ್ಲಿ ಐದು ಥರದ ಹಣ್ಣು, ತರಕಾರಿ, ಚಕ್ಲಿ, ಕರ್ಜಿಕಾಯಿ, ಅರಿಶಿನ ಕುಂಕುಮ, ಬಳೆ, ಕಾಲುಂಗುರ, ತಾಳಿ ಎಲ್ಲ ಇಟ್ಟಿರ್ತೇವೆ.
ಮೇಡಮ್, ಹೇಗೆ ಆಚರಣೆ ಮಾಡಿದ್ರಿ ಮೇಡಮ್ ಇವತ್ತು ಹಬ್ಬನ?
ಬೆಳಿಗ್ಗೆ ಮನೇಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ಪೂಜೆ ಮಾಡಿ, ದೊಡ್ಡೋರಿಗೆಲ್ಲ ಬಾಗ್ನ ಕೊಟ್ಟು, ಸಣ್ಣ ಮಕ್ಳ ಕೈಯಲ್ಲಿ ಸಣ್ಣ ಮಕ್ಳುಗಳಿಗೆ ಬಾಗ್ನ ಕೊಡಿಸಿ, ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು, ಎಲ್ಲರಿಗೂ ಪೂಜೆ ಎಲ್ಲ ಸೇರಿ ಪೂಜೆ ಮಾಡಿ, ಒಟ್ಟಿಗೆ ಪೂಜೆ ಮಾಡಿ ಇವತ್ತಿನ ಗೌರಿ ಹಬ್ಬ ಮುಗಿಸ್ತಾ ಇದ್ದೀವಿ.
ನಮಸ್ತೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂಗೆ ಈ ವರ್ಷವೂ ನಾವು ಗೌರಿಗೆ ಮಡ್ಲಕ್ಕಿ ಕೊಟ್ಟು ಮನೆ ಹೆಣ್ಮಕ್ಳಿಗೆಲ್ಲ ಬಾಗ್ನ ಕೊಡ್ತೀವಿ. ಆ ಥರನೇ ಈ ವರ್ಷವೂ ಎಲ್ಲರಿಗೂ ಮಡ್ಲಕ್ಕಿ ಕೊಟ್ಟು, ಅಮ್ಮಂಗೆ ಮಡ್ಲಕ್ಕಿ ಕೊಟ್ಟು ಮನೆ ಹೆಣ್ಮಕ್ಳಿಗೆಲ್ಲ ಬಾಗ್ನ ಕೊಡ್ತೀವಿ. ಹೀಗೆ ಪ್ರತಿ ವರ್ಷವೂ ಆಚರಿಸ್ತೀವಿ.
ಹಾಗಾಗಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಗೌರಿ ಗಣೇಶದ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಕೇಳ್ತಾ ಇದ್ದೀನಿ.
ಮೇಡಮ್, ಇವಾಗ ಮಡ್ಲಕ್ಕಿಯಲ್ಲಿ ಕೊಡ್ತೀರಲ್ವಾ, ಏನೇನು ಇರುತ್ತೆ ಮೇಡಮ್ ಮಡ್ಲಕ್ಕಿಯಲ್ಲಿ?
ಹೌದು, ಮಡ್ಲಕ್ಕಿಲಿ ಬಾಗಿಣ ಅಂತ ಕೊಡ್ತೀವಿ. 2 ಮರ ಇರುತ್ತೆ, 5 ಥರ ಹಣ್ಣು, 5 ಥರ ಧಾನ್ಯ.
ಮಾತಾಡಿ ಮೇಡಮ್.
ಅದೇ 2 ಬಾಗ್ಣ ಅಂದರೆ ಮರ ಇರುತ್ತೆ, 5 ಥರ ಹಣ್ಣು, 5 ಥರ ಧಾನ್ಯ, 5 ಥರ ಹೂವು, ಆಮೇಲೆ ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ಥರದ್ದು ಇಟ್ಟು ಅಮ್ಮಂಗೆ ಕೊಡಬೇಕಾಗಿರೋ ಸೀರೆ, ಬ್ಲೌಸ್ ಪೀಸು ಎಲ್ಲ ಕೊಟ್ಟು ಅಮ್ಮ ಎಲ್ಲ ದೇವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ, ಮುತ್ತೈದೆ ಭಾಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಕೇಳ್ಕೊತ ಬಾಗ್ಣ ಕೊಡ್ತೀವಿ.
ಮೇಡಮ್, ಹಬ್ಬನ ಹೇಗೆ ಆಚರಣೆ ಮಾಡಿದ್ರ ಮೇಡಮ್ ನೀವು ಬೆಳಗಿಂದ?
ಬೆಳಗ್ಗೆಯಿಂದ ಮನೆಯಲ್ಲಿ ದೇವ್ರ ಪೂಜೆ ಮಾಡಿ, ಮನೆಯಲ್ಲಿರೋ ಪಂಚಪೀಠ ಅಂತ ಇದೆ, ಅದಕ್ಕೆಲ್ಲ ಪೂಜೆ ಮಾಡಿ ನಾವು ಶಿವಂಗೆ ಮತ್ತು ಪಾರ್ವತಿ ದೇವಿಗೆ ಪೂಜೆ ಮಾಡಿ ದೀಪ ಹಚ್ಚಿ ಅಲ್ಲೆಲ್ಲ ಪೂಜೆ ಮಾಡಿ ಇಲ್ಲಿ ಬಂದು ಬಾಗ್ಣ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ ಅಷ್ಟೆ.
ಮೇಡಮ್, ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ ಮೇಡಮ್ ಈ ಥರ ಹಬ್ಬನ?
ನನ್ನ ಮದುವೆ ಆದಾಗಿಂದನೂ ನಡೆಸ್ತಾ ಇದ್ದೀನಿ. ಅಂದರೆ ಮದುವೆ ಆದಾಗಿಂದ ಮಂಗಳಗೌರಿ ಪೂಜೆ ಅಂತ ಮಾಡ್ತೀವಿ. ಆ ಥರನೇ ಈ ವರ್ಷವೂ ಪ್ರತಿ ವರ್ಷವೂ ಪೂಜೆ ಮುಗಿಸ್ಕೊಂಡು ಬರ್ತೀವಿ. ಮದುವೆ ಆದಾಗಿಂದ ಈ ಶಾಸ್ತ್ರ ಮಾಡ್ಕೊಂಡೇ ಬಂದಿದ್ದೀವಿ. ನನ್ನ ಮದುವೆ ಆಗಿ 23 ವರ್ಷ ಆಯಿತು, ಆವಾಗಿಂದನೂ ಇದು ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ 5 ಜನಕ್ಕೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಬಾಗ್ಣ ಕೊಡ್ತೀವಿ.